ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸ್ವಪ್ನ ಬಂಧನ ವಿದ್ಯೆ ಎಂದ್ರೇನು, ಈ ಒಂದು ಸ್ವಪ್ನ ಬಂಧನ ಎಂಬತಕ್ಕಂಥದ್ದು ಮನುಷ್ಯ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಪ್ರಭಾವವನ್ನ ಬೀರುತ್ತೆ, ಇದರಿಂದ ಮನುಷ್ಯನಿಗೆ ಏನೇನಾಗ್ತಾ ಇದೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಸಮಸ್ಯೆಗಳೇನಾಗ್ತಾ ಇದೆ ಅದ್ರ ಬಗ್ಗೆ ತಿಳಿಯೋಣ. ಇದು ಸ್ವಪ್ನ ಬಂಧನ ಎಂದರೇನು? ವಿಶೇಷವಾಗಿ ಇದೊಂದು ತಾಂತ್ರಿಕ ಕಾರ್ಯ. ತಾಂತ್ರಿಕ ಕಾರ್ಯದಲ್ಲಿ ಎರಡು ಮಜಲುಗಳು, ಒಂದು ನಾಣ್ಯದ ಎರಡು ಮುಖಗಳಂತೆ. ಅಂದರೆ ತಾಂತ್ರಿಕ ಕಾರ್ಯದಲ್ಲಿ ಸಕಾರಾತ್ಮಕತೆ ಮತ್ತು ನಕಾರಾತ್ಮಕತೆ ಇದೆರಡನ್ನು ಕೂಡ ನೋಡಲಾಗುತ್ತೆ. ಸಕಾರಾತ್ಮಕತೆ ಆಚರಣೆ ದೈವಿಕ ಕಾರ್ಯಗಳಲ್ಲಿ, ನಕಾರಾತ್ಮಕ ಆಚರಣೆ ತಾಂತ್ರಿಕತೆಯ ಮನುಷ್ಯ ಇರ್ತಾನಲ್ಲ ಆ ಕಾರ್ಯದಲ್ಲಿ. ತಾಂತ್ರಿಕತೆ ಸಕಾರಾತ್ಮಕ ಇರುತ್ತೆ, ಅದರಲ್ಲಿ ಅದನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು ತಾಂತ್ರಿಕ ಮಾಟ ಮಂತ್ರ ಇತ್ಯಾದಿ ತಂತ್ರ. ಈಗ ಸ್ವಪ್ನ ಬಂಧನ ಎಂದರೇನು? ಮನುಷ್ಯ ಹುಟ್ಟಬೇಕಾದ್ರೆ ಒಂದು ಪುಣ್ಯ ಅಂತ ತಂದೆ ಇರ್ತಾರೆ. ಏನಾದ್ರೂ ಎಲ್ಲಾ ಮನುಷ್ಯರನ್ನ ನೀವು ಕೋಟಿ ಕೋಟಿ ನಮ್ಗಿರ್ತಕ್ಕಂಥ ಪ್ರಸ್ತುತ ಉದಾಹರಣೆ ದೇಹಗಳನ್ನ ನೀವು ನೋಡಿ, ಆ ಪ್ರಸ್ತುತ ಉದಾಹರಣೆ ದೇಹಗಳನ್ನ ನೀವು ನೋಡಿದ್ರೆ ಪ್ರತಿಯೊಂದು ದೇಹಗಳು ಸದಾ ತಪ್ಪನ್ನೇ ಮಾಡ್ತಾ ಇಲ್ಲ. ಜೀವಿತ ಯಂತ್ರಗಳು ಸದಾ ತಪ್ಪನ್ನೇ ಮಾಡ್ತಾ ಇಲ್ಲ. ಒಂದ್ ತಪ್ಪು ಮಾಡಿದ್ರೆ ಮೂರಾದ್ರೂ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ. ಬೇರೆಯವ್ರಿಗೆ ಬೇಡ, ಅವ್ರಿಗಾದ್ರೂ ಮಾಡ್ತಾರೆ, ಅವ್ರ ಕುಟುಂಬಕ್ಕಾದ್ರೂ ಮಾಡ್ತಾರೆ. ಹೀಗಿದ್ದಾಗ ನಾವು ಗಮನಿಸುವ ಅಂಶ ಏನು? ಮನುಷ್ಯ ಸದಾ ತಪ್ಪನ್ನೇ ಮಾಡ್ತಾ ಇರೋದಿಲ್ಲ. ಅದರಿಂದಾಗಿ ಹುಟ್ಟಬೇಕಾದ್ರೆ, ಒಬ್ಬ ಮನುಷ್ಯ ಹುಟ್ಟಬೇಕಾದ್ರೆ ಕೇವಲ ದೋಷಗಳನ್ನೇ ತಂದಿರಲ್ಲ. ಗಮನಿಸಿ, ಪ್ರಸ್ತುತ ಇರ್ತಕ್ಕಂಥ ಮನುಷ್ಯರಲ್ಲಿ ತಪ್ಪುಗಳನ್ನ ಮಾಡ್ತಾ ಇದ್ರೆ ಅದಕ್ಕೆ ಮಿಗಿಲಾಗಿ ಒಳ್ಳೆ ಕಾರ್ಯಗಳನ್ನು ಕೂಡ ಅವ್ರಿಗೋಸ್ಕರನಾದ್ರೂ ಮಾಡ್ಕೋತಾ ಇರ್ತಾರೆ, ಹೌದಲ್ವಾ? ಹಾಗಾದ್ರೆ ಪ್ರತಿಶತ ಚೇಂಜ್ ಇರ್ಬೋದು. ಏನೇ ಆಗಲಿ, ಒಬ್ಬ ಮನುಷ್ಯ ಹುಟ್ಟಿದ ಹುಟ್ಟಿದಂಥ ಸಂದರ್ಭದಲ್ಲಿ ಒಳ್ಳೆ ಕಾರ್ಯಗಳನ್ನ, ಒಳ್ಳೆ ಫಲಗಳನ್ನ ಅದು ತಂದಿರುವ ಕಾರಣ ಜೀವ ಆ ಒಂದು ಫಲದ ಅನುಸಾರವಾಗಿ ಮನುಷ್ಯ ಯಾವುದೇ ಒಂದು ಘಟನೆಗೆ ತುತ್ತಾಗುವಾಗ ಅದು ಒಂದು ಶುಭ ಘಟನೆ ಆಗಿರ್ಬೋದು. ಶುಭ ಘಟನೆ ಅಂದ್ರೆ ಏನೋ, ಅವ್ರಿಗೆ ಪುಣ್ಯ ಫಲ, ಗಜಕೇಸರಿ ಯೋಗ, ಹಂಸ ಯೋಗ, ರಾಜಯೋಗ ಇತ್ಯಾದಿ ಯೋಗಗಳನ್ನ ನಾವು ಕಾಣ್ತೇವೆ. ಆ ಯೋಗದ ಪ್ರಾರಂಭದಲ್ಲಿ ಅವರಿಗೆ ಸಕಾರಾತ್ಮಕ ಸಿಗ್ನಲ್ಸ್ ಅಂದ್ರೆ ಸೂಚನೆಗಳು ಲಭ್ಯವಾಗ್ತವೆ. ಆ ಸೂಚನೆಗಳು ಯಾವಾಗ ಲಭ್ಯವಾಗ್ತಾವೆ? ಸ್ವಪ್ನ ಮುಖೇನೂ ಕೂಡ ಲಭ್ಯವಾಗ್ತಾವೆ. ಗಮನಿಸಿ, ಸ್ವಪ್ನ ಮುಖೇನ ಕೂಡ ಆ ಸೂಚನೆಗಳು ಲಭ್ಯವಾಗ್ತಾವೆ, ಶಕುನಗಳ ಮುಖೇನ ಕೂಡ ಸೂಚನೆಗಳು ಲಭ್ಯವಾಗ್ತಾವೆ. ಶಕುನಗಳು ಮನುಷ್ಯನ ಮೂಲಕ, ಪ್ರಕೃತಿಯ ಮೂಲಕ, ಈ ಸೃಷ್ಟಿಯ ಆಕಾಶದ ಮೂಲಕ ಆದರೂ ಸರಿಯೇ ಮನುಷ್ಯನಿಗೆ ಸಂಕೇತಗಳು, ಸೂಚನೆಗಳು, ಹಾಗೆಯೇ ಶಕುನಗಳು ಪ್ರಾಪ್ತಿಯಾಗ್ತವೆ. ಹೀಗಿದ್ದಾಗ ಒಬ್ಬ ಮನುಷ್ಯನಿಗೆ ಆತ ಮಾಡ್ಕೊಂಡಿರ್ತಕ್ಕಂಥ ತಪ್ಪಿನ ಕಾರಣ, ಪೂರ್ವಜನ್ಮದ ಯಾವ್ಯಾವುದೋ ಜನ್ಮದ ಅಂದ್ಕೊಳ್ಳಿ, ಆ ಒಂದು ಕಾಲಘಟ್ಟದ ಕಾರ್ಯಗಳು ಈ ಜನ್ಮದಲ್ಲಿ ನಡಿಬೇಕು ಅನ್ನುವಾಗ ಭಗವಂತ ಎಂತಹ ದಯಾಮಯಿ ಕರುಣಾ ಸಾಗರ ಅಂದರೆ, ಒಬ್ಬ ತಾಂತ್ರಿಕ ತಾಂತ್ರಿಕ ಕಾರ್ಯವನ್ನ ಮಾಡಿ ಆತ್ಮಗಳನ್ನ ದಾಳಿ ಮಾಡಿಸುವಾಗ, ಒಬ್ಬ ತಾಂತ್ರಿಕ ತಾಂತ್ರಿಕ ಕಾರ್ಯವನ್ನ ಮಾಡಿ ಆತ್ಮಗಳು ದಾಳ ದಾಳಿ ಮಾಡುವಾಗ, ಆತ್ಮಗಳಾಗಿರ್ಬೋದು, ಪಿಶಾಚಿ ಅಂತ ತೊಳಿ, ದೊಡ್ಡ ದೊಡ್ಡ ತಪ್ಪು ತಪ್ಪು ಮಾಡ್ಕೊಂಡಿರೋಂಥವ್ರು ತಗೊಳ್ಳಿ, ಅವ್ರ ಹೆಸರು ಯಾವ್ದಾದ್ರು ಶ್ರೇಣಿನಲ್ಲಿರ್ಲಿ, ಯಾರೇ ಪ್ರವೇಶ ಮಾಡುವ ಮುಂಚೆ ಸೂಚನೆಗಳು ಲಭ್ಯವಾಗ್ತವೆ. ನೋಡು, ಈ ರೀತಿಯಾಗಿದೆ. ಇಂಥ ಸಂದರ್ಭದಲ್ಲಿ ದಾಳಿ ಆಗ್ತಕ್ಕಂಥದ್ದಿದೆ, ಕರ್ಮಫಲಕ್ಕೆ ನೀನು ತಯಾರಾಗು, ನೀನ್ ಹಿಂದೆ ಮಾಡಿದ್ದೆ ಈಗ ಬಂತು, ಆ ಕಾರಣದಿಂದ ನೀನು ತಯಾರಾಗು. ಹೀಗಿದ್ದಾಗ ಈ ಸೂಚನೆಗಳು ಸ್ವಪ್ನ ಮುಖೇನ ಕೂಡ ಜೀವಕ್ಕೆ ಲಭ್ಯವಾಗ್ತವೆ. ನೀವು ಗಮನಿಸಿ, ತಾಂತ್ರಿಕನು ಗ್ರಹಗತಿಗಳ ಚಲನವಲನ ಆಧರಿಸಿ ಕಾರ್ಯ ಮಾಡುವುದಾದರೂ ಅದನ್ನು ಕೇವಲ ತನ್ನ ಕಾರ್ಯದಲ್ಲಿ ಸಕಾರಾತ್ಮಕಗೊಳಿಸಿಕೊಳ್ಳಲು ಒಂದು ಭಾಗವನ್ನಾಗಿ ತೆಗೆದುಕೊಂಡು ಎಪ್ಪತ್ತೈದು ಪ್ರತಿಶತ ಅವನ ಸ್ವ ಇಚ್ಛೆಯನ್ನ ಅದರಲ್ಲಿ ಹಾಕ್ತಾನೆ ಹಾನಿ ಮಾಡ್ಲಿಕ್ಕೆ. ಎಪ್ಪತ್ತೈದು ಪ್ರತಿಶತ ಆತನ ಸ್ವ ಇಚ್ಛೆ ಇರುತ್ತೆ. ಅವನು ಈ ಒಂದು ಸೃಷ್ಟಿಯ ಕರ್ಮ ಕಾರ್ಯಗಳಲ್ಲಿ ಸಹಕಾರವನ್ನು ನೀಡ್ತಾನೆ ಅಂತಿಲ್ಲ. ಬದಲಿಗೆ ಗ್ರಹಗತಿಗಳು ವ್ಯತ್ಯಾಸ ಆದಂತ ಸಂದರ್ಭದಲ್ಲಿ ಅವನು ತಂತ್ರ ಮಾಡೇನೆ ಆತ್ಮಗಳು ದಾಳಿ ಮಾಡ್ಬೇಕಂತಿಲ್ಲ. ಅವು ಹುಟ್ಟೋದಕ್ ಮುಂಚೆನೆ ಕಾಯ್ತಾ ಕೂತ್ಕೋತಾವ್, ನೀನ್ ನನಗ್ ತೊಂದರೆ ಕೊಟ್ಟಿದ್ದೆ, ನಾನು ಈಗ ತೊಂದರೆ ಕೊಡ್ತೀನಿ, ಈ ಜನ್ಮದಲ್ಲಿ ತೊಂದರೆ ಕೊಡ್ತೀನಿ ಅಂತ ಜೊತೆ ಜೊತೆಗೆ ಬಂದಿರ್ತಾವೆ. ಹಾಗಿದ್ಮೇಲೆ ಅವ್ನು ತಂತ್ರ ಮಾಡಿಸ್ಕಳ್ಸೋ ಅಂತ ಅಗತ್ಯ ಏನಿದೆ? ನಿಮಗ್ ನೀರ್ ಕುಡಿಯೋದಕ್ ಬರುತ್ತೆ, ಹೇ ಮಗ, ಇದು ಬಾಟ್ಲಲ್ಲಿರೋದು ನೀರು, ಇದು ಸಂಜೀವಿನಿ, ಇದು ಜೀವಜಲ, ಇದನ್ನ ನಿನಗ್ ನೀರ್ ಕುಡಿದ್ರೆ ತಂಪಾಗುತ್ತೆ, ನಿನ್ನ ದೇಹಕ್ಕೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ಬೇಕಾ ಪ್ರತಿ ಸಾರಿಯೂ? ಏನು ಬೇಕಾಗಿಲ್ಲ, ಜೀವಕ್ಕೆ ಗೊತ್ತಿದೆ ನೀರನ್ನು ನಾವು ಹೇಗ್ ಕುಡಿಬೇಕಂತ. ಹಾಗೆ ಒಬ್ಬ ತಾಂತ್ರಿಕ ಕಾರ್ಯ ಮಾಡ್ಬೇಕಾದ ಅಗತ್ಯ ಇಲ್ಲ. ಜೀವಗಳು ಏನು ಲೆಕ್ಕಾಚಾರಕ್ಕೋಸ್ಕರ ಬಂದಿರ್ತಾವೆ ದೋಷದ ಕಾರಣದಿಂದ, ಅವರು ಅಂದಲ್ಲ ನಾಳೆ ಇಂದಲ್ಲ ಯಾವಾಗ್ಲಾದ್ರೂ ಸರಿ ಅವರ ಸಮಯ ಬಂದಾಗ ಅವರು ತೊಂದರೆ ಕೊಡ್ಲಿಕ್ಕೆ ಅಧಿಕಾರಿಗಳಾಗಿರ್ತಾರೆ. ಅದರಿಂದಾಗಿ ಅವನು ತಂತ್ರವನ್ನ ಮಾಡಿ ಆ ರೀತಿ ಬಾಧೆ ಕೊಡಿಸ್ತಕ್ಕಂಥ ಅಗತ್ಯ ಇರೋದಿಲ್ಲ.
ಎಲ್ಲಿ ಗಮನಿಸುವ ವಿಷಯ, ಅವನೇನ್ ಮಾಡ್ತಾನೆ, ಅವನಿಗೆ ಗೊತ್ತಿರ್ತಕ್ಕಂಥ ಒಂದು ವಿದ್ಯೆಯ ದುರುಪಯೋಗ ಪಡಿಸ್ಕೋತಾನೆ. ಇದು ಸಕಾರಾತ್ಮಕ ಕಾರ್ಯಗಳಿಗೆ ಅಂದ್ರೆ ದುಷ್ಟ ಬುದ್ಧಿ ಕಲ್ತಿರ್ತಾರೆ, ಏನೋ ಒಳ್ಳೆಯವ್ರಿಗೆ ಹಾನಿ ಮಾಡ್ಲಿಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಒಂದು ತಂತ್ರ ಕಾರ್ಯಗಳನ್ನ ಮಾಡಿ ರಕ್ಷಣೆಗೆ ಅಂತ ಈ ವಿಧಾನ ಇಟ್ಟಿರೋದು. ಹೀಗಿದ್ದಾಗ ಮನುಷ್ಯನಿಗೆ ಸ್ವಪ್ನಗಳ ಮೂಲಕ ಸೂಚನೆಗಳೇನ್ ಲಭ್ಯ ಆಗ್ತಾವ ಜೀವಕ್ಕೆ, ಆ ಸ್ವಪ್ನವನ್ನೇ ಬಂಧಿಸ್ಬಿಡೋದು ಅವನಿಗೆ ತಿಳಿದಂಗ್ ಮಾಡ್ಲಿಕ್ಕೆ. ಕೆಲವ್ರು ಮಾತ್ರ ನಮಗ್ ಹಾನಿಯಾಗತ್ತೆ, ಇಲ್ಲಿ ಆತ್ಮಗಳೇನ್ ತೊಂದರೆ ಕೊಡೋಕ್ ಹೋಗ್ತಾವ ಅವಕ್ ಹಾನಿಯಾಗತ್ತೆ ಅಂತ ಸ್ವಲ್ಪ ನಿಯಮ ಪಾಲಿಸ್ತಾರೆ. ಏನಾದ್ರು ಗ್ರಹಗತಿಗಳು ಆ ವಕ್ರವಾಗಿದ್ದಾಗ ಅದಿದ್ದಾಗ ಮ್ಯಾಕ್ಸಿಮಮ್ ಕೆಲ್ರಿಗೆ ಗೊತ್ತಿರೋದೇ ಇಲ್ಲ ಇದ್ರ ಬಗ್ಗೆ ಏನು, ಆ ನಿಯಮ ಏನ್ ಗೊತ್ತಿರೋದಿಲ್ಲ. ಯಾಕೆಂದ್ರೆ ಧರ್ಮ ಕಾರ್ಯ ಹೇಗೆ, ಕರ್ಮಫಲ ಹೇಗೆ, ಕರ್ಮ ಸಿದ್ಧಾಂತ ಹೇಗೆ, ಅದು ಹೇಗ್ ಕಾರ್ಯವನ್ನು ಮಾಡುತ್ತೆ, ಯಾರ ಮೇಲೆ ಅಪ್ಲಿಕೇಬಲ್ ಆಗುತ್ತೆ, ಯಾರ ಮೇಲೆ ಆಗೋದಿಲ್ಲ, ಅದು ಯಾರ ಮೇಲೆ ರಿವರ್ಸ್ ಆಗುತ್ತೆ, ಇದ್ರ ಬಗ್ಗೆ ಎಲ್ಲ ಜ್ಞಾನ ಇರೋದಿಲ್ಲ. ಈಗ ಹೊಸ ಹೊಸದಾಗಿ ಕಲಿಯಕ್ ಹೋಗ್ತಾರಲ್ಲ ಮೂಢರು. ಜಗತ್ತಲ್ಲಿ ಬೇಕಾದಷ್ಟು ವಿಭಾಗಗಳಿದ್ದಾವ ಕಾರ್ಯಗಳನ್ನ ಮಾಡಿ ಜೀವನಿಯನ್ನ ನಡೆಸ್ಲಿಕ್ಕೆ, ಆ ಉದರ ಪೋಷಣೆಗೆ ಬೇಕಾದಷ್ಟು ಕಾರ್ಯಗಳು, ಸಕಾರಾತ್ಮಕ ಕಾರ್ಯಗಳನ್ನ ಮಾಡ್ಲಿಕ್ಕೆ ವೇದಿಕೆಗಳಿದ್ದಾವೆ. ಏನ್ ಮನುಷ್ಯ ಸುಮ್ನೆನಾ ಎಷ್ಟೆಷ್ಟು ವಿಭಾಗಗಳನ್ನ ತನ್ನ ಹೊಟ್ಟೆಪಾಡಿಗಾಗಿ ರಚನೆ ಮಾಡ್ಕೊಂಡಿಲ್ಲ. ಎಷ್ಟೆಷ್ಟು ವಿಭಾಗಗಳು ಹಿಂದೆಲ್ಲ ಇದೆಲ್ಲ ಇರ್ಲೇ ಇಲ್ಲ. ಈಗ ಅವ್ರ ಬಗ್ಗೆ ಇವ್ರು ಹೇಳಕ್, ಇವ್ರ ಬಗ್ಗೆ ಅವ್ರು ಹೇಳೋದಕ್ಕೆ ಒಂದು ಕೃಷಿ ಆಗಿದೆ. ಆಹಾರ ಸೇವನೆಯನ್ನ ಮಾಡ್ಲಿಕ್ಕೋಸ್ಕರ ಹಿಂದೆ ಕೃಷಿ ಮಾಡ್ತಾ ಇದ್ರು. ಈಗ ನ್ಯೂಸ್ ಪೇಪರ್ಗಳಾಗಿದ್ದಾವೆ, ಮಾಧ್ಯಮಗಳಾಗಿದ್ದಾವೆ, ಯೂಟ್ಯೂಬ್ಗಳಾಗಿದ್ದಾವೆ, ಬೇರೆ ಬೇರೆ ಮಾಧ್ಯಮಗಳಾಗಿದ್ದಾವೆ. ಇದೆಲ್ಲ ಎಷ್ಟು ಒಂದು ವಿಭಾಗದ ಕೃಷಿ, ಮತ್ತೊಂದು ವ್ಯಾಪಾರಗಳಾಗಿದ್ದವು. ಎಷ್ಟು ವಿಭಾಗಗಳಿಲ್ಲ ಜೀವನಿಯನ್ನ ಮಾಡ್ಲಿಕ್ಕೆ. ಅದೇನ್ ತಂತ್ರನೇ ಮಾಡ್ಬೇಕಾ? ಮನುಷ್ಯ ಮನುಷ್ಯನಿಗೋಸ್ಕರ ಸಾವಿರಾರು ಲಕ್ಷಾಂತರ ವಿಭಿನ್ನ ರೀತಿಯ ಜಾಬ್ಗಳನ್ನು ಸೃಷ್ಟಿ ಮಾಡ್ಕೊಂಡಾರೆ. ಆಟಗಳನ್ನ ತಗೊಳ್ಳಿ, ಕಲೆಗಳನ್ನ ತಗೊಳ್ಳಿ, ಚಿತ್ರರಂಗಗಳನ್ನ ತಗೊಳ್ಳಿ, ನಾಟಕ ಇತ್ಯಾದಿಗಳನ್ನ ತಗೊಳ್ಳಿ, ಸೈಂಟಿಸ್ಟ್ಗಳನ್ನ ತಗೊಳ್ಳಿ, ಆ ಅಧಿಕಾರಿಗಳನ್ನ ತಗೊಳ್ಳಿ, ಸರ್ಕಾರಿ ವಿಭಾಗಗಳನ್ನ ತಗೊಳ್ಳಿ, ಎಷ್ಟು ವಿಭಾಗ ಇಲ್ಲ. ಬದುಕ್ಲಿಕ್ಕೆ ಬೇಕಾದಷ್ಟು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಎಲ್ಲ ಜೀವಿಗಳು ಮಾತಾಡ್ಕೊಂಡು. ಎಷ್ಟೆಷ್ಟು ವಿಧಾನದಲ್ಲಿ ಕಾರ್ಯ ಮಾಡ್ತಾ ಇದ್ದಾರೆ. ಅವ್ರ ಹೊಟ್ಟೆಪಾಡಿಗೆ ಅವರು, ಇವ್ರ ಹೊಟ್ಟೆಪಾಡಿಗೆ ಇವ್ರು, ಏನೋ ಒಂದ್ ಕಾರ್ಯ ಅನ್ಕೊಂಡ್ ಮಾತಾಡ್ಕೊಂಡ್ ಮಾತಾಡ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಉದ್ಯಮಗಳು, ನೌಕರಿಗಳು ಅಂತ ತೆರ್ಕೊಂಡ್ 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 ಕೆಲಸ ಕಾರ್ಯಗಳಂತೇಳಿ ಹಲವಾರು ವಿಭಾಗಗಳಾಗೋಗ್ಬಿಟ್ಟಿದೆ. ಮೊದ್ಲೆಲ್ಲ ಇದೇನು ಇರ್ಲಿಲ್ಲ. ಪೀಠೋಪಕರಣಗಳು ಅಂತ ಮಾಡ್ತಾರ, ಅಟ್ಕೆಗಳು ಅಂತ ಮಾಡ್ತಾರೆ, ಚಿನ್ನ ಬೆಳ್ಳಿ ತಾಮ್ರ ಅದ್ರಲ್ಲಿ ಇದ್ರಲ್ಲಿ ಏನೇನೋ ತಯಾರು ಮಾಡ್ತಾರೆ. ಎಷ್ಟೆಷ್ಟು ಆ ಕಾರ್ಯಗಳನ್ನ ಮಾಡ್ಲಿಕ್ಕೆ ಆ ಜೀವಗಳು ರಚನೆ ಮಾಡ್ಕೊಂಡಿದ್ದಾರೆ. ಅದ್ರಲ್ಲಿ ಯಾವ್ದಾದ್ರು ಒಂದು ಸ್ವೀಕರಿಸಿ ಮಾಡ್ಕೋಬಹುದು ತನ್ನ ಯಥಾಶಕ್ತಿ. ಅರ್ ಅರವತ್ನಾಲ್ಕು ಕಲೆಗಳಲ್ಲಿ ಕನಿಷ್ಠ ಒಂದು ಹತ್ತರಿಂದ ಹದಿನೈದು ಕಲೆನಾರು ಒಬ್ಬ ಮನುಷ್ಯನಿಗೆ ಇರುತ್ತೆ. ಏನ್ ಮಾಡ್ಲಿಲ್ಲ ಅಂದ್ರೆ ಒಂದು ಮಡ್ಕೆನಾದ್ರೂ ಮಾಡಿ. ಆ ಈಗೆಲ್ಲ ಆ ಅದೆಲ್ಲ ಪ್ರಾಕೃತಿಕವಾಗಿ ಹಿಂದೆ ಎಲ್ಲ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ತಾ ದೀರ್ಘಕಾಲ ಇದ್ರು ಅಂತೇಳಿ ಈಗ ಮತ್ತೆ ಬಂದ್ಬಿಟ್ಟಿದೆ. ನೀರನ್ನು ಫಿಲ್ಟರ್ ಮಾಡೋ ಇದೆಲ್ಲ ಬಿಟ್ಟಿದ್ದಾರೆ. ಈಗ ಶುದ್ಧ ನೀರು ಸಿಕ್ಕಿದ್ರೆ ಮಡ್ಕೆಗೆ ಹಾಕೊಂಡು ತಣ್ಣಗಿರೋದು ನೀರು ಕುಡಿತಾರೆ. ಎಷ್ಟೆಷ್ಟು ಮತ್ತೆ ಎಲ್ಲ ಮರಳಿ ಅಂತದ್ದೆಲ್ಲ ಆಚರಣೆಗಳು ಬರ್ತಾ ಇದೆ. ಕರಕುಶಲ ಕರ್ಮಿಗಳಂತೆ ಬೇಕಾದಷ್ಟು ವಿಧಾನಗಳು ಬರ್ತವೆ, ಅದೆಲ್ಲ ಮಾಡ್ಬೋದು. ಅದನ್ನ ಬಿಟ್ಬಿಟ್ಟು ಇವರು ಹಾಳಾಗೋದ್ರ ಜೊತೆ ಕತ್ತಲೆ ಲೋಕಕ್ಕೆ ಹೋಗಿ ಮತ್ತೊಬ್ಬರನ್ನು ಹಾಳು ಮಾಡುವಂತ ಕಾರ್ಯ ಮಾಡ್ತಕ್ಕಂಥದ್ದು ಅಲ್ವಾ? ಈ ರೀತಿಯಾದಂಥ ಹಾನಿಕಾರಕ ಕಾರ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗ ಅವರಿಗೆ ಸ್ವಪ್ನ ಮುಖೇನ ಹೋಗ್ತಾವಲ್ವ ಸೂಚನೆಗಳು, ಶಕುನಗಳು. ಅದಕ್ಕೋಸ್ಕರ ಅದನ್ನೇ ಬಂಧನ ಮಾಡ್ಬಿಡೋದು ಶಪ್ ಸ್ವಪ್ನ ಬಂಧನ ಅಂತ. ಸ್ವಪ್ನ ದೇವತೆ ಉಂಟು, ಯೋಗಮಾಯಿ. ಆ ತಾಯಿಯನ್ನ ಹೋಲ್ಸ್ಕೊಳ್ಳೋದಷ್ಟು ಸುಲಭ ಅಲ್ಲ ಮಾಯೆ ಅದು. ಆದಾಗ್ಯೂ ಆ ಸಂದರ್ಭಕ್ಕೆ ಏನಾದ್ರೂ ಅಡ್ಡಿಪಡಿಸ್ಬೋದು. ನೀವು ಬೇಕಾದ್ರೆ ಈಗ ಜೀವಿತ ಇರ್ತಕ್ಕಂಥ ಮನುಷ್ಯರನ್ನ ಒಂದು ಸಾವಿರ ಜನನ್ನ ನಿಮ್ಗೆ ಸ್ವಪ್ನಗಳು ಬರ್ತಾವ ಅಂತ ಕೇಳಿ, ಏನಾದ್ರೂ ತಾಂತ್ರಿಕ ಬಾಧೆಗೊಳಗಾಗಿದ್ದವ್ರು ಅವ್ರಿಗೆ ಸ್ವಪ್ನ ಬರೋದಿಲ್ಲ. ಆ ದೇಹದಲ್ಲಿ ಇರ್ತಕ್ಕಂಥ ಆತ್ಮಗಳೇನಿರ್ತಾವೆ ತಂತ್ರಮಂತ್ರ ಮಾಡಿ ಅವುಗಳು ಕನ್ವರ್ಸೋದು, ಅವುಗಳಿಗೆ ಬೇಕಾದ ವಿಷಯಗಳನ್ನು ತುಂಬೋದು, ಮನುಷ್ಯನಿಗೆ ಡೈವರ್ಟ್ ಮಾಡೋದು, ಆ ಮನುಷ್ಯನನ್ನ ಗೊಂದಲಕ್ಕೊಳಪಡಿಸೋದು, ಇದೆಲ್ಲ ಮಾಡ್ತಾ ಇರ್ತವೆ. ಅದು ಸ್ವಪ್ನ ಬೀಳೋದಿಲ್ಲ. ಆ ಜೀವಗಳಿಗೆ ಗೊತ್ತಾಗ್ಬಾರ್ದು, ಹೇಗಾದ್ರೂ ಸರಿ ತೊಂದರೆ ಕೊಡ್ಲೇಬೇಕು ಅಂತ ಯಾರು ಕಾಯ್ತಾ ಇರ್ತಾರೆ ಮನುಷ್ಯ, ಅವರ ಕಾರ್ಯಕ್ಕೋಸ್ಕರ ಇವ್ರು ಏನ್ ಮಾಡ್ತಾರೆ, ಸ್ವಪ್ನ ಬಂಧನ ಕ್ರಿಯೆ ಅಂತ ಮಾಡ್ತಾರೆ. ಆ ಸ್ವಪ್ನದ ದೈವಶಕ್ತಿ ಯಾರಿರ್ತಾರೆ ಅವರ ಕಾರ್ಯಗಳಾಗೋಲಿಕ್ಕೆ, ಸೂಚನೆಗಳಾಗ್ಲಿಕ್ಕೆ ಅಡೆತಡೆಗಳನ್ನು ಉಂಟು ಮಾಡ್ತಾರೆ. ಆ ರೀತಿಯಾಗಿ ದೈವಶಕ್ತಿಗೆ ಅಡೆತಡೆಯನ್ನು ಉಂಟು ಮಾಡ್ಬೋದಾ? ಅಯ್ಯೋ ಖಂಡಿತ ಮಾಡ್ಬೋದು. ಈಗ ಒಬ್ಬ ಮನುಷ್ಯನನ್ನ ಆ ಜೀವಕ್ಕೆ ಹಾನಿ ಮಾಡ್ತಾರೆ, ಮುಂದಿನ ಜನ್ಮದಲ್ಲಿ ಅವ್ರು ಬಂದು ಆ ಮರಣ ಹೊಂದೋದಿಲ್ವಾ? ಅವ್ರು ಸಾಯೋದಿಲ್ವಾ? ಈಗ ಈ ಜನ್ಮದಲ್ಲಿ, ಹಿಂದಿನ ಜನ್ಮದಲ್ಲಿ ಯಾರನ್ನ ಸಾಯಿಸ್ತಿದ್ರು ಅಂತ ಇಟ್ಕೊಳ್ಳಿ, ಈ ಜನ್ಮದಲ್ಲಿ ಅವ್ರು ಸಾಯಿಸೋದಕ್ ಬಂದು ಉಟ್ಕೊಂಡಿರ್ತಾರಲ್ಲ, ಆ ಟೈಮಲ್ಲಿ ಅವ್ರು ಸಾಯಿಸಿದ್ರು ಅಂದ್ರೆ ಆ ಟೈಮಲ್ಲಿ ಏನ್ ದೇವ್ರು ಇರ್ಲಿಲ್ವಾ? ಆಗ ಸಾಯಿಸಿದ್ರು ಪ್ರಕೃತಿಗೆ ಏನ್ ಕೊಡ್ತಾರೆ ಅದ್ ಮರಳಿ ಬರುತ್ತೆ, ಹೌದಲ್ವಾ? ಒಳ್ಳೇದ್ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ. ಹಾಗಾಗಿ ಹಿಂದೆ ಕೊಲೆ ಮಾಡಿದ್ರೆ ಹಿಂದಿನ ಜನ್ಮದಲ್ಲಿ ಈ ಜನ್ಮದಲ್ಲಿ ಕೊಲೆಗೆ ಬಂದಿರ್ತಾರೆ. ಹಾಗೆ ಈ ಜನ್ಮದ ಸ್ವಪ್ನ ಬಂಧಿಸಿದ್ರೆ ಇವನ್ ಮತ್ ಸ್ವಪ್ನ ಬಂದ್ಸೋದಕ್ಕೆ, ಅವನ್ಗೆ ಸ್ವಪ್ನ ಬಂದ್ಸೋದಕ್ಕೆ ಹೋಗ್ಬೋದು ಮತ್ತಿನ್ನೊಂದ್ ಜನ್ಮದ ಲೆಕ್ಕಾಚಾರ. ಹಾಗಾಗಿ ಮುಕ್ತಿಯನ್ನು ಪಡೆತಕ್ಕಂಥವ್ರು ಏನ್ ಮಾಡ್ತಾರೆ, ಕರ್ಮಾತೀತ, ಗುಣಾತೀತ, ಭಾವಾತೀತ ಆಗ್ತಕ್ಕಂಥದ್ದು. ಕರ್ಮಾತೀತ ಅಂದ್ರೆ ಏನು? ಶುಭ ಕರ್ಮ ಕುಕರ್ಮ ಯಾವ್ದಿಲ್ಲ, ಎಲ್ಲವನ್ನು ಕೂಡ ತ್ಯಜಿಸ್ಬೇಕು, ಎಲ್ಲ ಬಿಡ್ಬೇಕು ಅಲ್ವಾ? ಬಿಟ್ಮೇಲೆ ಎಲ್ಲ ಮುಗೀತು. ಬಿಡಲಿಲ್ಲ ಅಂದ್ರೆ ಇರುತ್ತೆ ಲೆಕ್ಕಾಚಾರ, ಹುಟ್ಟು ಸಾವು ಇದ್ದಿದ್ದೇ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಈ ರೀತಿಯಾಗಿ ಒಬ್ಬ ಮನುಷ್ಯನಿಗೆ ವಿಷಯಗಳು ಗೊತ್ತಾಗದೇ ಇರಲಿ, ಅವನಿಗೆ ಹೇಗಾದ್ರೂ ಸರಿ ಅವನಿಗೆ ಹಾನಿ ಮಾಡೋಣ. ಮೊದಲು ಯಾರು ಶುಭವಾಗಿರ್ತಾರೆ, ಸಕಾರಾತ್ಮಕವಾಗಿರ್ತಾರೆ, ತಾಂತ್ರಿಕ ಕ್ರಿಯೆ ಆಗೋ ಮುಂಚೆ ಅವರಿಗೆ ಯಾವುದು ದೈವಶಕ್ತಿಯ ಮಾರ್ಗದರ್ಶನಗಳು, ದೈವಶಕ್ತಿಯ ಅನುಗ್ರಹ ಮಾತ್ರ ಸ್ವಪ್ನಗಳು ಬೀಳ್ತಾರೆ. ಅದನ್ನ ಬಿಟ್ಟರೆ ಬೇರೆ ಇನ್ಯಾವುದೂ ಸ್ವಪ್ನಗಳು ಬೀಳೋದಿಲ್ಲ. ಯಾಕೆಂದ್ರೆ ಜೀವ ಜಾಗೃತಿ ಇರುತ್ತೆ. ಜೀವ ಜಾಗೃತಿ ಇದ್ದಂಥ ಸಂದರ್ಭದಲ್ಲಿ, ಆತ್ಮಗಳ ದಾಳಿ ಇಲ್ಲದಿದ್ದಂತಹ ಸಂದರ್ಭದಲ್ಲಿ ಯಾವ ಶಕುನಗಳ ಮೂಲಕ ಯಾವ ಸೂಚನೆಗಳು ಲಭ್ಯ ಆಗ್ಬೇಕು ಅದು ಸ್ವಪ್ನಶಾಸ್ತ್ರ. ಈ ಸ್ವಪ್ನಶಾಸ್ತ್ರದ ಪ್ರಕಾರ ಏನ್ ಸೂಚನೆಗಳೇ ಲಭ್ಯ ಆಗ್ಬೇಕು, ಆಗ ಬೇರೆ ಆತ್ಮಗಳ ದಾಳಿ ಇಲ್ಲದಂತಹ ಸಂದರ್ಭದಲ್ಲಿ ಆಗ ಜೀವಕ್ಕೆ ಸೂಚನೆಗಳು ಲಭ್ಯ ಆಗ್ತವೆ, ಅದು ಯಥಾ ಪ್ರಕಾರ ಸತ್ಯವಾಗಿರ್ತಿತ್ತೆ. ಬದಲಿಗೆ ಆತ್ಮದ ಹಾವಳಿ ಇದ್ದಂತಹ ಸಂದರ್ಭದಲ್ಲಿ ಬೀಳ್ತಕ್ಕಂತಹ ಸ್ವಪ್ನಗಳೆಲ್ಲವೂ ಮ್ಯಾಕ್ಸಿಮಮ್ ಸುಳ್ಳಿರ್ತಾವೆ. ಹಾಗಾಗಿ ದೈವಶಕ್ತಿಗೆ ಗೊತ್ತಿರುತ್ತೆ, ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲಿ ಇಲ್ಲಿ ಸ್ವಪ್ನದ ಮೂಲಕ ಸೂಚನೆ ಕೊಟ್ಟರು ಕೂಡ ಆ ಜೀವಕ್ಕೆ ಪ್ರಯೋಜನ ಆಗೋದಿಲ್ಲ, ಅದು ನಂಬೋದಿಲ್ಲ ಅಂತ. ಹಾಗಾಗಿ ಅವರು ಕಂದ್ರಿಸ್ತಕ್ಕಂಥದ್ದು, ಬಾಯಿ ಬಿಡ್ಕೊ ಬಾಯಿ ಬಡ ಬಡ ಅಂತ ಅನ್ನೋದು, ಮಾತಾಡೋದು, ಬೈಯೋದು, ಇದೆಲ್ಲ ಮಾಡ್ತಾ ಇರ್ತದ್ದು ಬೇಡ ಬೇಡದ ಎನರ್ಜಿಯಿಂದ. ಹಾಗಾಗಿ ಕೆಲವರಿಗೆ ಏನು ಸ್ವಪ್ನಗಳು ಸೂಚನೆಗಳೇ ಲಭ್ಯ ಆಗೋದಿಲ್ಲ, ಆ ರೀತಿಯಾಗಿ ಬಂಧನ ಮಾಡ್ತಾರೆ ಸಕಾರಾತ್ಮಕ ಇರ್ತಕ್ಕಂಥವ್ರು. ಹಾಗೆ ತಾಂತ್ರಿಕ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಕೂಡ ಅವ್ರಿಗೆ ಯಾವುದೇ ರೀತಿಯಾದಂಥ ಸೂಚನೆಗಳು ಕೂಡ ಲಭ್ಯ ಆಗ್ಬಾರ್ದು. ಈ ಶಕುನಗಳನ್ನು ಎಷ್ಟರ ಮಟ್ಟಿಗೆ ಹಾಳು ಮಾಡ್ಲಿಕ್ಕೆ ಬಳಸ್ಕೋತಾರೆ ಅಂದ್ರೆ, ಅವರಿಗೆ ಬೇಕಾದಂತಹ ವಿಷಯಗಳಿಗೆ ಅನುಸಾರವಾಗಿ ಅವರಿಗೆ ಶಕುನಗಳು ಗೊತ್ತಾಗುವಂತ ಮಾಡ್ತಾರೆ. ನಂತರದಲ್ಲಿ ಅಂತ ಶಕುನಗಳನ್ನು ಮುಂದೆ ಕ್ರಿಯೇಟ್ ಮಾಡ್ತಾರೆ. ಓಹೋ, ಈ ರೀತಿ ಆದ್ರೆ ಏನೋ ಹಾನಿಯಾಗುತ್ತಂತೆ, ಈ ತರ ಶಕುನದ ಬಗ್ಗೆ ನಾನು ಓದಿದ್ದೆ, ಎಲ್ಲೋ ಕೇಳಿದ್ದೆ, ಅದು ಯೂಟ್ಯೂಬಲ್ಲಿ ಆಗಿರ್ಬೋದು, ನೀವು ತಿಳ್ಕೊಳ್ಳಿ. ಯೂಟ್ಯೂಬಲ್ಲಿ ಕೂಡ ನಿಮ್ಗೆ ಮಾಹಿತಿಗಳು ಲಭ್ಯ ಆದ್ರೆ ಅದನ್ನ ಮೊದಲು ನಿಮ್ಗೆ ಕೊಡ್ತಾ ವಿಷಯನ, ಓ ಈ ತರ ಅಂದ್ರೆ ಅದಕ್ಕೆ ವಿಡಿಯೋಸ್ಗಳೆಲ್ಲ ನೋಡಿದಾಗ ಯಾವ್ದು ನಿಮ್ ಜೀವನಕ್ಕೆ ಅದು ಅಳವಡಿಕೆ ಆಗುತ್ತೆ ಅದನ್ನ ಮಾತ್ರ ನಂಬಿ, ಬೇರೆದೆಲ್ಲ ಕೂಡ ನೀವು ನಂಬಲಿಕ್ಕೆ ಹೋಗ್ಬೇಡಿ, ಇದೆಲ್ಲ ಕ್ರಿಯೇಟೆಡ್. ಹಾಗಾಗಿ ಇಲ್ಲಿ ಮೊದಲು ನಿಮಗೆ ಶಕುನಗಳ ಬಗ್ಗೆ ಜ್ಞಾನ ಕೊಡ್ತಾವೆ, ಸ್ವಪ್ನಗಳ ಬಗ್ಗೆ ಜ್ಞಾನ. ನಂತರದಲ್ಲಿ ಅಂತ ಸ್ವಪ್ನಗಳ ನಿಮಗೆ ಗೊತ್ತಾದ್ಮೇಲೆ, ಶಕುನಗಳು ಗೊತ್ತಾದ್ಮೇಲೆ ಅಂಥದ್ದೇ ಹಾನಿಕಾರಕ ಅವುಗಳಿಗೆ ಏನ್ ಬೇಕು, ಅವು ಯಾವ ಕಾರ್ಯ ಮಾಡ್ಲಿಕ್ಕೆ ಬಂದಿರ್ತಾವ ಅದಕ್ಕನುಸಾರವಾಗಿ ಶಕುನಗಳನ್ನು ರಚನೆ ಮಾಡ್ಕೊಳ್ತೇವೆ. ಯಾಕೆಂದ್ರೆ ಒಂದ್ ಆತ್ಮ ಇರೋದಿಲ್ಲ, ಬೇರೆ ಬೇರೆ ದೇಹಗಳಲ್ಲಿ ಇರ್ತಾವ. ಕಮಿಟ್ಮೆಂಟ್ ಬೇರೆ ಬೇರೆ ದೇಹಗಳನ್ನು ಬಳಸ್ಕೋತಾವ, ಈಗಲ್ಲ ಈಗ, ಈಗಲ್ಲ ಈಗ ಅಂತೇಳಿ. ಅವ್ರಿಗೆ ಎಚ್ಚರ ಇದ್ರೆ ತಾನೆ. ಆ ದೇಹಗಳು ಎಚ್ಚರನೇ ಇರೋದಿಲ್ಲ. ಹೇಗೆ ಹೇಗೆ ಇದು ಕುಡ್ಸಿದ್ರೆ ಹೇಗ್ ಬೇಕು ತೂರಾಡ್ತಾರಲ್ವಾ, ಆ ತರ ಆಗಿರ್ತಾರೆ. ಅವುಗಳು ಸೇರ್ಕೊಂಡು ಹೇಗ್ ಬೇಕಾದ್ರೂ ಬಳಸ್ಕೊತಾವ. ಶಕುನಗಳನ್ನ ಕೂಡ ಆತ್ಮದ ಹಾವಳಿಗೆ ತುತ್ತಾಗಿದ್ರೆ ನಂಬದಿಲ್ಲ. ಈ ಒಂದು ಸ್ವಪ್ನದ ಬಂಧನ ಎಂಬತಕ್ಕಂಥದನ್ನ ಮಾಡಿದಂತಹ ಪಕ್ಷದಲ್ಲಿ ಆ ಮನುಷ್ಯರಿಗೆ ಸೂಚನೆಗಳೇ ಲಭ್ಯವಾಗೋದಿಲ್ಲ. ಅದಕ್ಕೆ ಎಷ್ಟು ಜನ ಮತಿಭ್ರಂಶ ಸ್ಥಿತಿಯಲ್ಲಿ ಇರ್ತಾರೆ. ಸರಿ ಯಾವುದು, ತಪ್ಪು ಯಾವುದು, ಭಗವಂತನ ಮಾರ್ಗದರ್ಶನ ಯಾವುದು ಅದೇ ಗೊತ್ತಾಗೋದಿಲ್ಲ. ಆ ರೀತಿಯಾಗಿ ತೊಂದರೆ ಕೊಡ್ತಾರೆ. ಅವನಿಗೆ ತೊಂದರೆ ಆಗೋದು, ಸತ್ತೋಗ್ತಾನ.
ಆ ಥರದಲ್ಲೆಲ್ಲ ಹಾನಿ ಮಾಡಿ ಇವರು ಆ ಒಳ್ಳೆಯವರು ಆ ರೀತಿಯಾಗಿ ಪ್ರಾರ್ಥನೆ ಮಾಡಿದ್ರೆ ಏನಾಗುತ್ತೆ, ಅವರೆಲ್ಲ ಸುತ್ತೋಗ್ತಾರೆ ತಾಂತ್ರಿಕರು. ಏಕೆಂದ್ರೆ ಅವರು ಕಡಿಮೆ ಪಾಪ ಕಟ್ಕೊಳ್ಳೋದಿಲ್ಲ. ಬೇರೆಯವ್ರ ಕಣ್ಣೀರು, ದುಃಖ, ನೋವು, ಸಂಕಟ, ಮನೆಗಳನ್ನು ಹೊಡಿತಾರೆ, ಸಂಸಾರಗಳನ್ನು ಹೊಡಿತಾರೆ, ಅಣ್ಣ ತಮ್ಮಂದಿರ ಅಕ್ಕ ತಂಗಿರ್ ಹೊಡಿತಾರೆ, ಕೊಲೆ ಇತ್ಯಾದಿಗಳನ್ನು ಮಾಡಿಸ್ತಾರೆ, ಅತ್ಯಾಚಾರ ಭ್ರಷ್ಟಾಚಾರಾದಿಗಳೆಲ್ಲವನ್ನು ಕೂಡ ಮಾಡಿಸ್ತಾರೆ. ಅದರಿಂದ ಏನಾಗುತ್ತೆ, ಪಾಪದ ಹೊರೆ ಅವ್ರ ಮೇಲೆ ಸರಿಯಾಗಿ ಅಧಿಕವಾಗಿರುತ್ತೆ. ಈಗ ಒಬ್ಬ ಸಾಮಾನ್ಯ ಮನುಷ್ಯನ ಸಮಾನ ಇರೋದಿಲ್ಲ. ಸಾಮಾನ್ಯ ಮನುಷ್ಯ ಅಂತ ಕುಕರ್ಮಗಳನ್ನ ರಚನೆ ಮಾಡ್ಕೊಂಡಿರೋದಿಲ್ಲ. ಅವನಿಗೆ ಆ ವಿದ್ಯೆ ಗೊತ್ತಿದ್ದು, ಕೆಲಸ ಗೊತ್ತಿದ್ದು ಕೂಡ ಅಷ್ಟರ ಮಟ್ಟಿಗೆ ದೂಷಿತ ಆಗಿರ್ತಾನೆ. ವಿಷ ತುಂಬ್ಕೊಂಡು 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 ಯಾವಾಗ ಸಾಯ್ತಾನೆ ಗೊತ್ತಾಗೋದಿಲ್ಲ. ಆ ರೀತಿಯಾಗಿ ಅಂತಹ ದುಷ್ಕರ್ಮಗಳನ್ನ ಮಾಡಿ ಪಾಪ ಕಟ್ಕೊಳ್ಳೋದಕ್ಕೆ ನಿಸ್ಸಮಯ ಬೇಕಾಗಿಲ್ಲ. ಜಾಸ್ತಿ ಜನಕ್ಕೆ ಹಾನಿಯಾಗಂತ ಕಾರ್ಯ ಯಾವ್ದಾದ್ರು ಮಾಡ್ಬಿಟ್ರೆ ಸರಿ. ಅದಕ್ಕೆ ಅಧಿಕಾರದಲ್ಲಿ ಕೂರ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಅಧಿಕಾರದಲ್ಲಿ ಕೂತ್ರೆ ಆ ಬಲು ಕಷ್ಟ. ಹಿಂದೆಲ್ಲ ರಾಜನಾಗಿದ್ದಂಥವ್ರು, ಅದು ಇಂದ್ರಲೋಕದಲ್ಲಿ ಇಂದ್ರದೇವನಾಗಿದ್ದಂಥವ್ರು ಹಾವಾಗ್ತಾರೆ. ಯಾಕೆ? ತಪ್ಪು ಮಾಡಿರೋ ಕಾರಣ. ತಪ್ಪು ಅಂದ್ರೆ ಹೇಗೆ? ಎಲ್ಲರನ್ನು ಸಮಜೀವ ಜೀವಗಳನ್ನೇ ಸಮನಾಗಿ ಕಾಣ್ಲಿಕ್ಕೆ ಆಗೋದಿಲ್ಲ ಸ್ಥಾನದಲ್ಲಿ ಕೂತ್ಕೊಂಡು. ಜನ ಏನ್ ಇಂಫ್ಲೂಯೆನ್ಸ್ ಮಾಡ್ತಾರೆ, ಜನ ಏನು ಒಂದೇ ಸಮ ಇರ್ತಾರೆ. ಈಗಿನ ಕಾಲದ ಬುದ್ಧಿಗೆ ಎಲ್ಲ ರೈಲು ಓಡ್ದಂಗೆ ಓಡ್ತಾ ಇರುತ್ತೆ. ಆಲೋಚನೆ ಮಾಡೋರು, ಶಾಂತಿಯಿಂದ ಇರೋರು, ಸಂಯಮದಿಂದ ಇರೋರು ಕಡಿಮೆ. ನಾನು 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 ಅನ್ನೋರ್ನ ಹೇಗೆ ಎಲ್ಲ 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 ಅನ್ನೋದ್ರ ಮಟ್ಟಿಗೆ ಮಾಡಿಸ್ಬೇಕು ಅಂತಂದ್ರೆ ರೈಲ್ ಓಡ್ತಾ ಇದ್ರೆ ಅದನ್ನ ನಿಲ್ಸಕ್ ಹೋದ್ರೆ ಆಕ್ಸಿಡೆಂಟ್ ಆಗುತ್ತೆ, ಓಡ್ಲಿ ಅಂತಾನು ಹೋದ್ರೆ ಆಕ್ಸಿಡೆಂಟ್ ಆಗುತ್ತೆ. ಇಂತಹ ಬುದ್ಧಿಮಂಡಲದ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥ ಕ್ಷೇತ್ರ. ಹೀಗಿದ್ದಾಗ ತಪ್ಪು ನಿರ್ಧಾರಗಳನ್ನು ತಗೊಂಡಾಗ ಏನಾಗುತ್ತೆ, ಲಕ್ಷಾಂತರ ಕೋಟ್ಯಂತರ ಮಂದಿಗೆ ಸಮಸ್ಯೆ ಆಗತ್ತೆ. ಆ ಸಮಸ್ಯೆ ಆದಾಗ ಏನಾಗುತ್ತೆ, ಜೀವಗಳು ನೊಂದ್ಕೋತಾವೆ. ಆಗ ಅಯ್ಯೋ ದೇವ್ರೇ ಅಂದ್ರೂ ಸಾಕು, ಅದು ಕಾರಣ ಯಾರಾಗಿರ್ತಾರೆ, ನನಗೇನು ಹೆಸರು ಬೇಡ, ಕುಲ ಬೇಡ, ಗೋತ್ರ ಬೇಡ, ನೇರವಾಗಿ ಹೋಗೋನ್ ಬತ್ತಳಿಗೆ ತುಂಬಿಕೊಳ್ಳುತ್ತೆ. ಹಾಗಾಗಿ ಅಧಿಕಾರ ಅಷ್ಟು ಸುಲಭ ಅಲ್ಲ. ತಿಳಿದವ್ರು ಯಾರು ಅಧಿಕಾರ ಮಾಡೋದಿಲ್ಲ, ಕರ್ಮಫಲ ತಿಳಿದವರು ಯಾರು ಅಧಿಕಾರ ಮಾಡ್ಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಇಲ್ಲಿನ ಸ್ವಪ್ನ ಬಂಧನ ಎಂಬತಕ್ಕಂಥದ್ದೇನಿದೆ, ಈ ಸ್ವಪ್ನ ವಿಶೇಷವಾಗಿ ಸೂಚನೆಗಳನ್ನ ನೀಡ್ತಕ್ಕಂಥದ್ದು, ಯೋಗಗಳ ಬಗ್ಗೆ, ಶುಭ ಯೋಗಗಳ ಬಗ್ಗೆ ಮುಂದೆ ಇಂಥದ್ದು ಬರುತ್ತೆ ಅಂತ ಸಂಕೇತಗಳನ್ನ ತಿಳಿಸ್ತಕ್ಕಂಥದ್ದು, ಹಾನಿ ಉಂಟಾಗೋದ್ರಿಂದ ಹಾನಿಗಳು ಉಂಟಾಗ್ತವೆ ಅಂತ ತಿಳಿಸ್ತಕ್ಕಂಥದ್ದು ಯಾರು? ದೈವಶಕ್ತಿ ನಮ್ಮನ್ನೆಲ್ಲ ನಡ್ಸೋರು ನುಡ್ಸೋರು ಇದ್ದಾರೆ. ಅವರು ಆ ಟೈಮಿಗೆ ಜೀವಕ್ಕೆ ಬೇಕಾಗಿದ್ದಂಥ ಮಾಹಿತಿಯನ್ನ ಕೊಡ್ತಾರೆ. ಅದಕ್ಕೆ ಶಕುನಶಾಸ್ತ್ರ ಅಂತ ಕರಿತೀವಿ, ಸ್ವಪ್ನಶಾಸ್ತ್ರ ಅಂತ ಕರಿತೇವೆ. ಆಗಿದ್ದಂಥ ಸಂದರ್ಭದಲ್ಲಿ ಅವನು ಇದು ವಿಷಯ ಗೊತ್ತಿರೋದ್ರಿಂದ ಎಲ್ಲ ಮ್ಯಾಕ್ಸಿಮಮ್ ಮಾಡೋದಿಲ್ಲ. ಕೆಲವ್ರು ಮಾಡ್ತಾರೆ, ಗೊತ್ತಿರೋ ಸ್ವಲ್ಪ ಹಳುಬ್ರಾಗಿರ್ತಾರೆ ನೋಡಿ ಅವರು.
ಅವರು ಈ ಸ್ವಪ್ನಗಳನ್ನು ಬಂಧಿಸ್ಬಿಡ್ತಾರೆ, ಸ್ವಪ್ನಗಳೇ ಬೀಳದೆ ರೀತಿಯಲ್ಲಿ. ಅದೇಗ್ ಸಾಧ್ಯ? ಯಾವುದು ಸ್ವಪ್ನ? ಈಗ ರೇಡಿಯೇಷನ್ ಯಾವ ಕಡೆಯಿಂದ ಬರ್ತಾ ಇದೆ? ಅಣುಬೊಂಬು ಪರಮಾಣು ಎಲ್ಲಿ ಕಡೆ ಕಂಡುಹಿಡಿದಿದ್ದಾರೆ ನಿಮ್ಗೆ ಗೊತ್ತಿರುತ್ತಲ್ವ ಎಲ್ಲಿ ಬರ್ತಾ ಇದೆ ಅಂತ. ಆ ರೇಡಿಯೇಷನ್ ಇಂದ ತಪ್ಪಿಸ್ಕೊಳಕ್ ನೀವೇನ್ ಮಾಡ್ತೀರಿ? ಅಲ್ಲಿಗೆ ಹೋಗೋದಿಲ್ಲ, ಕ್ಷೇತ್ರದಿಂದ ದೂರ ಇರ್ತೀರಿ ಅಲ್ವಾ? ಇಂಥದ್ದೇ ಕ್ಷೇತ್ರದಿಂದ ರೇಡಿಯೇಷನ್ ಬರ್ತಾ ಇದೆ ಅಂದ್ರೆ ಅದಕ್ಕೆ ಏನಾದ್ರು ಬಲೆ, ಉದಾಹರಣೆಗೆ ಹೇಳ್ತಾರೆ ನಾನು, ಯಾವುದೋ ಒಂದು ಬಲೆ, ಯಾವುದೋ ಒಂದು ಕಟ್ಟಡ, ಏನೋ ಒಂದು ಅದನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೆ ಅಥವಾ ಏನೋ ಒಂದು ಅದನ್ನ ತಡೆಗಟ್ಟಲಿಕ್ಕೆ ನೀವು ಯಾವ್ದು ವ್ಯವಸ್ಥೆ ಮಾಡ್ಕೋತೀರಾ, ಹಾಗೆ ನಿಮ್ಗೆ ಸ್ವಪ್ನಗಳು ಎಲ್ಲಿ ಬರ್ತಾವೆ, ಮಿದುಳಿಗೆ ಯಾವ ಮಾರ್ಗದ ಮೂಲಕ ಬರ್ತಾವೆ, ಅದಕ್ಕೆ ಅಡ್ಡಿಪಡಿಸ್ತಾರೆ. ಅಡ್ಡಿಪಡಿಸಿದಾಗ ಏನಾಗುತ್ತೆ, ನಿಮ್ಗೆ ಸ್ವಪ್ನಗಳು ಬರೋದಿಲ್ಲ, ಅದು ಬಂಧನ ಆಗುತ್ತೆ. ಇಲ್ಲಾಂದ್ರೆ ಓ ಓ ನೀನಂತ ಪಾರಂಗತನ ಸ್ವಪ್ನಗಳು ಬರ್ದಂಗೆ ತಡೆಯೋದಿಕ್ಕೆ ಅಂತ. ವಿಷಯಗಳು ಎಲ್ಲಿ ಮಿದುಳಲ್ಲಿ ಯಾವ ಕ್ಷೇತ್ರದಲ್ಲಿ ಕಾರ್ಯವನ್ನು ಮಾಡುತ್ತೆ, ಆ ಕ್ಷೇತ್ರವನ್ನ ಹಾನಿಗೊಳಪಡಿಸ್ತಾನೆ. ಆ ಕ್ಷೇತ್ರಕ್ಕೆ ಸರಿಯಾದ ರೀತಿಯಾಗಿ ಮಾಹಿತಿ ತಲುಪದಂತೆ, ಸೂಚನೆಗಳು ಲಭ್ಯ ಆಗದಂತೆ ಅಲ್ಲಿ ಡಿಸ್ಟರ್ಬ್ ಮಾಡ್ತಾನೆ. ವೇಸ್ ವೇವ್ ವೇ ದಾರಿನ ಅಷ್ಟು ಮಾಡಿದ್ರೆ ಸಾಕು, ಸ್ವಪ್ನಗಳು ಬರೋದಿಲ್ಲ. ಹೀಗೆ ಈ ಸ್ವಪ್ನಶಾಸ್ತ್ರದ ಒಂದು ವಿಚಾರ ಏನಿದೆ ಅದನ್ನು ತಿಳಿದಿರುವ ಕಾರಣ ಅದನ್ನ ಬಂಧಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಜೀವಗಳಿಗೆ ಸಂಕೇತಗಳು, ಶುಭ ಸಂಕೇತ ಅಶುಭ ಸಂಕೇತ ಇದೆರಡೂ ಕೂಡ ಸಿಗೋದಿಲ್ಲ. ಆಗ ಏನ್ ಮಾಡ್ತಾರೆ ಮನುಷ್ಯರು, ಎಷ್ಟು ತಲ್ಲಣಕ್ಕೊಳಗಾಗಿರ್ತಾರೆ. ಬೇಕಾದ್ರೆ ನೀವು ಅಂಥವ್ರನ್ನ ವಿಚಾರ ಮಾಡಿ ನೋಡಿ ಯಾವ್ಯಾವ ರೀತಿಯಾದಂಥ ಕಷ್ಟಗಳಿಗೆಲ್ಲ ಒಳಗಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ಯಾಕೆಂದ್ರೆ ಸಂಕೇತಗಳೇ ಮನುಷ್ಯನಿಗೆ ಸಿಗ್ಲಿಲ್ಲ ಅಂದ್ರೆ ಆ ಮನುಷ್ಯ ಸ್ವಯಂ ಈಗ ಆತ್ಮಜ್ಞಾನವಾಗ್ಲಿ, ಒಂದು ಗುರುವಿನ ಜ್ಞಾನವಾಗ್ಲಿ, ಒಂದು ಜೀವದ ಸಕಾರಾತ್ಮಕ ಜ್ಞಾನವಾಗ್ಲಿ, ಹ್ಮ್ ಅದೆಲ್ಲ ಯಥಾ ಪ್ರಕಾರವಾಗಿ ಮನುಷ್ಯನಿಗೆ ತಿಳಿತಾ ಇಲ್ಲ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಏನು ಅಂತ ಗೊತ್ತಾಗದೇ ಇದ್ದಾಗ ಜೀವ ಕಳವಳಕ್ಕೊಳಗಾಗತ್ತೆ, ಸಮಸ್ಯೆಗೊಳಗಾಗತ್ತೆ, ತೊಂದರೆಗೆ ಸಿಲುಕುತ್ತೆ, ಹ್ಮ್ ಇದೆಲ್ಲ ಆಗ್ತಾ ಇದೆ. ಹಾಗಾಗಿ ತೊಂದರೆ ಮಾಡ್ಲಿಕ್ಕೋಸ್ಕರನೇ ಅಂತದ್ದೆಲ್ಲ ಬಂದ್ ಮಾಡ್ತಕ್ಕಂಥ ಸ್ವಪ್ನ ಅಂತ ಹೇಳ್ತಾ ಎಚ್ಚರಿಕೆಯಿಂದ ಇರಿ. ಸ್ವಲ್ಪ ಆಲೋಚನೆ ಮಾಡಿ ನಿಧಾನಗತಿಯಿಂದ ಭಗವಂತನಲ್ಲಿ ಪ್ರಾರ್ಥನೆ, ಪೂಜೆ, ಕೈಕರ್ಯ, ಜಪತಪಾದಿಗಳನ್ನ ಮಾಡಿ, ಕಾರ್ಯಗಳನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಪೆನ್ಸರ್ಗಳು ಮೈಕಿಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳಲ್ಲಿ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಹೊರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ, ತಲೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ ಭೇಟಿಗೆ ಅವಕಾಶ ಇದ್ದರೆ ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ನಿಮಗೆ ತಕ್ಷಣ ಸಿಗುತ್ತೆ. ವಿಡಿಯೋನ ವೀಕ್ಷಿಸ್ಬೋದು, ಲೈವಲ್ಲೂ ಕೂಡ ನೀವು ಜಾಯ್ನ್ ಆಗ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಧ ಚಾನಲ್ ಕೂಡ ಇದೆ, ಆ ಒಂದು ಚಾನಲ್ ಕೂಡ ತಾವು ವೀಕ್ಷಿಸ್ಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.